ಈ ರೀತಿ ಮಣ್ಣು ಇರ್ತೈತಿ, ಎಲ್ಲಿ ಒಟ್ಟ ಸಾಯಿದ್ರ ಹಚ್ಚಿರ ಚಾಲುನ ನಾಟಿಗೆ ಆಯ್ತ್ರಿ. Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ವಿಡಿಯೋದಾಗ ರೀ kabbu nati maduva vidhana ಯಾವುದಂದ್ರೆ, ನರ್ಸರಿಂದ ತಂದ ತರುವ ನಾವು ಹೊಲದಾಗ ತಯಾರು ಮಾಡಿದಂಥ ತರುವುದಾಗ ಏನೇನು ಡಿಫ್ರೆಂಟ್ ಆಗ್ತೈತಿ ಮತ್ತು ತರು ತಂದು ಹೆಂಗೆ ನಾವು ನಾಟಿ ಮಾಡ್ಕೋಬೇಕು ಅನ್ನೋದು ಈ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ. ಈ ವಿಡಿಯೋ ನೋಡೋಕ್ಕಿಂತ ಮುಂಚಿತ ನನ್ನ ಚಾನಲ್ ಯಾರಾದ್ರೂ ಹೊಸಬರಾಗಿದ್ರಿ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ. ಇಲ್ಲಿ ನೋಡ್ರಿ ರೈತ ಬಂದವ್ರೆ, ನಮ್ಮ ಹೊಲದಾಗ ತಯಾರು ಮಾಡಿದಂಥ ತರು ಸಸಿ ಎರಡು ಸಾವಿರದ ಎಂಟುನೂರ ಐವತ್ತು ರೀ. ನಾ ನರ್ಸರಿಂದ ತಂದ ತರುವ ಎರಡು ಸಾವಿರ ರೀ. ಯಾಕಂದ್ರೆ ನಮ್ಮ ಹೊಯ್ಗುಣಿ ಅದು ಹಾದ್ರೆ ಹಚ್ಚಾಕಬೇಕಂತ ಒಂದಿಟ ಸ್ವಲ್ಪ ಹೆಚ್ಚು ಮಾಡೀನಿ. ಇವನು ಎರಡೂ ತರುನ ನಾಟಿ ಮಾಡ್ಕೊಳತ್ತನು. ಈಗ ನಾಟಿ ಮಾಡ್ಕೋವಂಥ ವಿಧಾನ ನೋಡ್ರಿ, ನಿಮಗಂತೂ ಹೇಳೋದು ಬೇಕಾಗಿಲ್ಲ. ಹೊಲ ಅಂತೂ ಸರಿಯಾಗಿ ಉಳುಮೆ ಮಾಡ್ಕೊಂಡಿರಬೇಕು. ನಾವು ಎಲ್ಲ ರೀತಿಯಿಂದ ಕ್ಲಿಯರಾಗಿ ಮಾಡ್ಕೊಂಡು ನಾವು ನಾಟಿ ಮಾಡೋಕೆ ಪ್ರಾರಂಭ ಮಾಡ್ಬೇಕ್ರಿ. ಈಗ ನಾಟಿ ಮಾಡ್ಬೇಕಾರೆ ಇಲ್ಲಿ ನೋಡಾಕತ್ತಾರ ನೀವು, ನಾನು ಡಿ ಎ ಪಿ ಒಂದು ಚೀಲ ಹಾಕಾತನ್ರಿ. ಈ ಡಿ ಎ ಪಿ ಯಾವ್ದ್ರಿ? ಈ ಥರ ನೀಮ್ ಕೋಟಡ್ ಐತ್ರಿ. ನೀಮ್ ಕೋಟಡ್ ತರೋದು ಭಾಳ ಒಳ್ಳೇದ. ಈಗ ಆಲ್ರೆಡಿ ನೀಮ್ ಕೋಟಡ ಬರಾಕತೈತಿ. ಈಗ ಡಿ ಎ ಪಿ ನಾವು ಸರಿಯಾಗಿ ಒಕ್ಕೋಬೇಕ್ರಿ. ಸರಿಯಾಗಿ ಒಕ್ಕೊಂಡ್ರೆ ಅರ್ಧ ಎಕರೆಕ ಒಂದು ಚೀಲ ಬೀಳಾಕ್ತೈತ್ರಿ. ಹೆಂಗೆ ಉಗಿಬೇಕು ಇಲ್ಲಿ ನೋಡ್ರಿ, ಈ ರೀತಿ ಉಗ್ಯಾತನ ನಾನು. ಕೈಯಾಗ ಸರಿಯಾಗಿ ಮುಟ್ಗಿ ತೊಂದು ಸರಿಯಾಗಿ ಅದನ್ನು ಸಿಂಪಡಿಸಿದಂಗಾರ, ಸರಿಯಾಗಿ ಅದನ್ನು ಒಗದಂಗಾದ್ರೆ ಒಂದು ಎಕರೆಕ ಎರಡು ಚೀಲ ಡಿ ಎ ಪಿ ಹತ್ತತ್ರಿ. ಅರ್ಧ ಎಕರೆಗೆ ಒಂದು ಚೀಲ ಹತ್ತತ್ರಿ. ನಾ ಎಲ್ಲ ಇದನ್ನು ನೋಡಿದಾಗ ನಿಮಗೆ ಹೇಳಾಕತ್ತು, ಈ ರೀತಿ ನಾವು ಸರಿಯಾಗಿ ಒಕ್ಕೋತ ಹೋದ್ರೆ ಕರೆಕ್ಟಾಗಿ ಸಾಲು ತುಂಬ ಬೀಳ್ತೈತಿ ಮತ್ತು ಒಂದು ಚೀಲ ಅರ್ಧ ಎಕರೆಗೆ ಬರ್ತೈತ್ರಿ. ಆಯ್ತು ರೀ ರೈತ ಬಂದವ್ರಿ, ಇದನ್ನು ಒಕ್ಕೊಂಡು ಬಳಕ ಇಲ್ಲಿ ನೋಡ್ರಿ, ಈಗ ನಾವು ಫಸ್ಟ್ ಕ್ಲಾಸ ನೀರು ಬಿಟ್ಟೆವು. ಪೈಲ ನೀರು ಬಿಡ್ಬೇಕಾರೆ ನೀರು ಬಿಡಲ್ದ ಒಣ ನೆಲದಾಗ ತರುವ ಇಡಬಾರ್ದ್ರಿ, ಅರಗಾವಾಗ್ತೈತಿ, ತರುವ ಸರಿಯಾಗಿ ನಾಟಿ ಬರೋದಿಲ್ಲ ಮತ್ತು ಸುಳಿ ಸಾಯಕ್ಕೆ ಶುರು ಮಾಡ್ತೈತ್ರಿ. ಅದಕ್ಕಾಗಿ ತರುವ ಏನು ಮಾಡ್ಬೇಕ್ರಿ, ಪೈಲ ನೀರು ಬಿಡ್ಬೇಕ್ರಿ. ನೀರು ಬಿಡ್ಬೇಕಾರೆ ಪೈಲ ನೀರು ಹೆಂಗೆ ಬಿಡ್ಬೇಕ್ರಿ? ಐದರ ಮೋಟ್ರ್ ಇದ್ರೆ ಫುಲ್ ಐದರ ಮೋಟ್ರ್ ನೀರು ನಾವು ಬಿಡುವಂಗಿಲ್ಲ ರೀ. ಅದ್ರಾಗ ಮೂರು ಭಾಗ ಮಾಡ್ಕೋಬೇಕು, ಇಲ್ಲಂದ್ರೆ ಅರ್ಧ ನೀರು ಬಾಯಾಗ ಚೆಲ್ಲಬೇಕು, ಉಳ್ದದ ನೀರು ಸರಿಯಾಗಿ ನಾವು ಹಾಸ್ಕೋತ ಹೋಗ್ಬೇಕ್ರಿ. ಸರಿಯಾಗಿ ನೀರು ಹಾಸ್ಕೋತ ಹೋದ ಬಳಿಕ ಒಂದು ಐದು ಹತ್ತು ಮಿನಿಟ್ ಬಿಟ್ಟ ಬಳಿಕ ಸರಿಯಾಗಿ ಅದನ್ನು ಬಿಗಿತೈತಿ. ಆವಾಗ ಏನು ಮಾಡಬೇಕು, ನಾವು ಮಾಪ್ ಇಟ್ಕೊಂಡು ದೀಡ್ ಪೂಟದ ಮಾಪ್ ಇಟ್ಕೊಂಡು ಸರಿಯಾಗಿ ಏನು ಮಾಡಬೇಕು, ಇದಕ್ಕೆ ತೆಗ್ಗ ತಕ್ಕೋತ ಹಚ್ಕೋತ ಹೋಗ್ಬೇಕು. ಇಲ್ಲಿ ನೋಡಕತ್ತೀರಿ ನೀವು ಯಾವ ರೀತಿಯಾಗಿ ಇವರು ನಾಟಿ ಮಾಡಕತ್ತಾರು, ಯಾವ ರೀತಿ ಅಳತಿ ಮಾಡಕತ್ತಾರು, ಹೆಂಗೆ ತಕ್ಕೋತ ಹೊಂಟಾರ ಅನ್ನೋದು ಇದನ್ನು ಕ್ಲಿಯರಾಗಿ ನೋಡ್ರಿ. ಯಾರಿಗೆ ಗೊತ್ತೈತಿ, ಯಾರಿಗೆ ಗೊತ್ತಿಲ್ಲ. ಮಾಡೋರಂತೂ ಓಕೆ, ಮಾಡಲ್ದವ್ರಿಗೆ ಇದನ್ನು ನೆನಪಿಸಿಕೊಡಾಕ ಇದನ್ನು ಸಸಿ ನಾಟಿ ಮಾಡೋ ವಿಧಾನ ನಿಮಗೆ ನಾ ತೋರ್ಸಾತೇನೆ.
ಇಟ್ಕೊಂಡು ಹೊಂಟಾರಿ. ಈ ರೀತಿ ಎಲ್ಲ ಮಾಡ್ಕೊಂಡ್ವಿ ಅಂದ್ರೆ ಸರಿಯಾಗಿ ನಾಟಿ ಆಗ್ತಾವ್ರಿ. ಅವು ಯಾವಾಗ ನಾವು ನಾಟಿ ಮಾಡಿದ್ವು ಆಗಿಂದಾಗಲೇ ಏನು ಮಾಡ್ಬೇಕ್ರಿ, ಸಣ್ಣ ನೀರು ಇಟ್ಕೊಂಡು ಇನ್ನೊಂದು ಸಲ ನೀರು ನಾವು ಬಿಡ್ಬೇಕ್ರಿ. ಆವಾಗ ಒಂದೇ ಜೀವ ಆಗ್ತಾವ್ರಿ. ಈ ಮಣ್ಣ ಆ ಮಣ್ಣ ಎಲ್ಲ ಕೂಡಿ ಒಂದೇ ಜೀವ ಆಗ್ತಾವೆ. ಜಲ್ದಿ ಏನಾಗ್ತಾವ್ರಿ, ಸಸಿ ನಾಟಿ ಬರ್ತಾವ್ರಿ, ಅಂದ್ರೆ ಲಾವಣಿ ಆಗ್ತಾವೆ. ರೈತ ಬಾಂಧವ್ರೆ, ನರ್ಸರಿಂದ ತಂದ ತರವು ಎರಡು ಸಾವಿರ ತರವು ನಾವು ಹೆಂಗೆ ನಾಟಿ ಮಾಡಿದ್ವು, ಏನು ಗ್ಯಾಪ್ ಕೊಟ್ಟು ಹೆಂಗೆ ಏನ ನೀವು ಕ್ಲಿಯರ್ ಆಗಿ ನೀವು ನೋಡ್ಕೊಂಡ್ರಿ. ಇನ್ನು ನಾವು ಹೊಲದಾಗ ತಯಾರು ಮಾಡಿದಂಥ ತರುವು, ನಾವು ಹೊಲದಾಗ ತಯಾರು ಮಾಡಿದಂಥ ಸಸಿ ಎರಡು ಸಾವಿರದ ಐದುನೂರಾಗ ಈಗ ದೀಡ್ ಸಾವಿರ ನಾವು ಇಲ್ಲಿ ನಾಟಿ ಮಾಡ್ಬೇಕ್ರಿ. ಆ ನಾಟಿಗೆ ಈ ನಾಟಿಗೆ ಏನು ಫರಕ್ ಐತಿ ಮತ್ತು ಇದಕ್ಕೆ ಅದಕ್ಕೆ ಏನೈತೆ ಅನ್ನೋದು ಅಲ್ಲಿ ಹೋಗಿ ನಿಮಗೆ ತೋರಿಸ್ತೇನೆ ರೀ. ನಾ ಹೆಂಗೆ ಹೆಂಗೆ ತರವು ಮಾಡಿದನು ಹಂಗೆ ನೀವು ಮಾಡ್ಕೊಳಕ್ರೆ ನಿಮ್ಗೆ ಅಲ್ಲಿ ಹೋಗಿ ಡಿಕ್ಲೇರ ನಾ ತೋರಿಸ್ಕೊಡ್ತೇನೆ ರೀ. ಪ್ರಿಯ ರೈತ ಬಾಂಧವ್ರೆ, ಇದು ಹದಿನೈದನೇ ತಾರೀಕು ನಾ ತರುವು ಎಲ್ಲ ಮಾಡೀನಿ, ನೀವು ನೋಡಿದಿರಿ ನಾ ಹೆಂಗೆ ಹೆಂಗೆ ಮಾಡೀನಿ ಅನ್ನೋದು. ನೆಲ ಎಲ್ಲ ಹಸನು ಮಾಡ್ಕೊಂಡ ಕಬ್ಬಿನ ಗಣಿಕೆ ಕಳ್ದ ಒಂದೇ ಲೆವೆಲ್ ಇಟ್ಟು ಅದ್ರ ಮೇಲೆ ಮಣ್ಣು ಹಾಕಿ ನೀರು ಬಿಟ್ಟಿನಿ ರೀ. ಇವತ್ತಿಗೆ ಇಪ್ಪತ್ತ್ಮೂರು ದಿವಸ ಆತ್ರಿ. ಇವತ್ತಿಗೆ ಇಪ್ಪತ್ತ್ಮೂರು ದಿವಸ ಆತು. ಇವನ್ನ ಕಿತ್ಕೊಂಡು ಹೋಗಿ ಹೊಲ್ದಾಗ ಹಚ್ಚಾತನ. ಈಗ ಇನ್ನು ಹೆಂಗೆ ತಕ್ಕೋತನು ಹೆಂಗೆ ಹಚ್ತಾನ ಅನ್ನೋದು ನೋಡ್ರಿ. ಈಗೆಲ್ಲ ಕ್ಲಿಯರ್ ಅದಾವು. ನೀರು ಅದು ಬಿಟ್ಕೊಂಡು ಈಗ ಹಸಿ ಮಾಡತ್ತವು. ಮಣ್ಣು ಉದುರಬಾರ್ದು, ಮಣ್ಣು ಉದುರಿತಂದ್ರೆ ಜಲ್ದಿ ಹತ್ತುದಿಲ್ಲ. ಅದಕ್ಕಾಗಿ ಇವನು ತೊಗೊಂಡೋಗಿ ಹಸ್ತನ ಹೆಂಗೆ ತರುವು ಹಚ್ತೇವು ನಾಟಿ ಮಾಡ್ತೇವೆ ಅನ್ನೋದು ನಿಮ್ಗೆ ಕ್ಲಿಯರ್ ತೋರಿಸ್ಕೊಡ್ತೇನೆ ರೀ. ಈಗ ನೋಡ್ರಿ, ಇಪ್ಪತ್ತೊಂದು ದಿವ್ಸನ್ಯಾಗ ಯಾವ್ದು ಗೊಬ್ಬರ ಇಲ್ಲ, ಏನಿಲ್ಲ, ಏನು ಕೋಕೋ ಪಿಟ್ಟಿಲ್ಲ, ಏನು ಇದಕ್ಕೆ ಔಷಧಿ ಇಲ್ಲ, ಏನಿಲ್ಲದ ಕರೆಕ್ಟಾಗಿ ಬಂದವ್ರಿ ತರುವ. ಈ ರೀತಿ ನೀವು ಮಾಡ್ಕೊಳ್ರಿ. ಒಂದು ಕಮ್ಸೆ ಕಮ್ ಒಂದು ಕಮ್ಸೆ ಕಮ್ ಒಂದು ಟನ್ನದಾಗ ನಾವು ದೀಡ್ ಎರಡು ಎಕರೆ ನಾಟಿ ಮಾಡ್ಕೋಬೋದು ರೀ ಅನಿಸ್ತೈತೆ ನನಗೆ. ಇದೆಲ್ಲರ ಸಕ್ಸಸ್ ಆತಂದ್ರೆ ನೆಕ್ಸ್ಟ್ ನಾ ಹೋಗೋದಿಲ್ಲ ರೀ ಯಾವುದೇ ನರ್ಸರಿಗೆ, ನಾನು ಮಾಡ್ಕೋತನು. ಈಗ ನಾವು ಹೆಂಗೆ ತಕ್ಕೋತೇವೋ ಅವ್ನು ಹೆಂಗೆ ಒಯ್ತೇವೆ ಅನ್ನೋದು ನಿಮಗೆ ತೋರಿಸ್ತೇನೆ ರೀ. ಬರ್ರಿ ಈಗ ಇಲ್ಲಿ ನೋಡ್ರಿ ಎಷ್ಟು ಚಂದ ಬರ್ತಾವ. ನಾ ಮಾಡಿದ್ದ ಪ್ರೊಸೀಜರ್ ಕ್ಲಿಯರ್ ಕಟ್ ಐತ್ರಿ. ಈ ರೀತಿ ನೀವು ಮಾಡ್ಕೊಡ್ರಿ. ಇಲ್ಲಿ ನೋಡ್ರಿ ಹೆಂಗೆ ತೆಗಿತೇನೆ ನಾನು. ಈ ರೀತಿ ಬರ್ತಾವು. ಹಗೂರ ತಕ್ಕೊಳ್ಳೋದು, ತಕ್ಕೊಂಡು ಅಲ್ಲಿ ನಾಟಿ ಮಾಡಿಬಿಡುದ್ರಿ. ಇಲ್ಲಿ ನೋಡ್ರಿ ಕರೆಕ್ಟಾಗಿ ಒಂದೊಂದು ಗಣಿಗೆ ಬರ್ತಾವ. ಎಡ್ಡು ಬಂದು ಹಗೂರ ಸೈಡ್ ಮಾಡ್ಕೊಳ್ದು. ಆದ್ರೆ ನೀರು ಇದಕ್ಕೆ ಕಮ್ಮಗ ಸಿಂಪಡಣೆ ಮಾಡೇ ಇವನ್ನ ನಾವು ತಕ್ಕೋಬೇಕ್ರಿ. ಆಯ್ತು ರೀ. ನೋಡ್ರಿ ಇಲ್ಲಿ ಇವು ಯಾಕೆ ಸಾಯ್ತಾವು, ಸಾಯುದಿಲ್ಲ. ಮತ್ತು ರೊಕ್ಕ ಕೊಟ್ಟು ತಂದು ಮಾಡ್ತೇವೆ ಕರೆ, ಅದು ಓಕೆ ಮಾಡಬೇಡ ಅಂತ ನಾ ಅನ್ನೋದಿಲ್ಲ ರೀ. ಆದ್ರೆ ನಾವು ಈ ರೀತಿ ಮಾಡ್ಕೊಂಡ್ರೆ ಫುಲ್ ಉಳಿತಾಯದಾಗ ಇರ್ತಾವ್ರಿ. ಎಲ್ಲೇನು ಭಾಳ ಉಳಿತಾಯ ಆಗ್ತೈತಿ.
ಇಲ್ಲಿ ನೋಡ್ರಲ್ಲ ಹೆಂಗೆ ಬರತ್ತಾವ. ಈ ರೀತಿ ಮಣ್ಣು ಇರ್ತೈತಿ, ಎಲ್ಲಿ ಒಟ್ಟ ಸಾಯಿದ್ರ ಹಚ್ಚಿರ ಚಾಲುನ ನಾಟಿಗೆ ಆಯ್ತ್ರಿ. ಈ ರೀತಿ ತಕ್ಕೋಬೇಕ್ರಿ. ನಾವು ಹೆಂಗೆ ಹಚ್ತೇವೆ ಏನು ಹಚ್ತೇವೆ ಅನ್ನೋದು ನಿಮಗೆ ನಾ ತೋರಿಸ್ತೇನೆ ರೀ. ಎಲ್ಲ ತರು ಬಂದವ್ರೆ, ಈ ರೀತಿ ತಕ್ಕೊಳ್ಳೋದ್ರಿ. ಕಮ್ಸೆ ಕಮ್ ಒಂದು ತಿಂಗಳೊಳಗೆ ನಾವು ಮಾಡ್ಕೊಂಡ್ರೆ ಭಾಳ ಒಳ್ಳೇದ್ರಿ. ಲಾಸ್ಟ್ ಮೂವತ್ತೈದು ದಿವಸ, ಇಪ್ಪತ್ತೈದರಿಂದ ಮೂವತ್ತು ದಿವಸ ಒಳಗೆ ಹೋಗಿ ನಾಟಿ ಮಾಡ್ಬೋದು. ಲೇಟ್ ಆದ್ರೂ ಏನು ಪರವಾಗಿಲ್ಲ ರೀ, ಕರೆಕ್ಟಾಗಿ ತಕ್ಕೋಬೋದು ರೀ. ನೋಡ್ರಿ ಈ ರೀತಿ ತಕ್ಕೊನಿ. ಇನ್ನು ಹೋಗಿ ಅಲ್ಲಿ ಹೆಂಗೆ ನಾವು ಹಸ್ತನ ಅನ್ನೋದು ನಿಮಗೆ ಡಿಕ್ಲೇರ್ ಆಗಿ ತೋರಿಸ್ತನು. ನೀವು ಮಾಡ್ಕೊಳ್ರಿ, ಲಾಭ ಉಳಿಸ್ಕೊಳ್ರಿ. ಆಯ್ತು ರೀ. ಇದು ನನಗೇನೋ ಭಾಳ ಖುಷಿ ಅನ್ಸೈತ್ರಿ. ನೋಡ್ರಲ್ಲ ಎಲ್ಲ ಕರೆಕ್ಟ್ ಅದಾವ. ಅಂದಂಥ ತರವು ನಾವು ಹೆಂಗೆ ಹಚ್ಕೋತೇವು ಅನ್ನೋದು ನಿಮ್ಗೆ ಈಗ ಡಿಕ್ಲೇರ್ ನಿಮ್ಗೆ ಸೀದಾ ಸೀದಾ ತೋರಿಸ್ತೇನೆ ರೀ. ನಿಮ್ಗೆ ಮಾಪ್ ಹಾಕೋಬೇಕು, ಹೆಂಗೆ ತಕ್ಕೋಬೇಕು. ತಂದಂಥ ಗಣಿಗೆ ಒಂದು ಹುಷಿ ಹೋಗುದಿಲ್ಲ ರೀ. ನನಗೆ ಗೊತ್ತಿದ್ದ ಮಾತೈತಿ. ಕರೆಕ್ಟ ನೀರು ಹೊಡ್ಕೊಂಡು ತಂದು ಹಾಕಿ ಈ ರೀತಿ ಹಚ್ಕೊಂಡು ಫಸ್ಟ್ ಕ್ಲಾಸ್ ಮಣ್ಣು ಹಾಕಿ ಒಂದಿಟ್ಟು ಒತ್ತಿ ಬಿಡುದ್ರಿ. ಆಯ್ತು ರೀ, ಒತ್ತರ ಮುಂದೆ ಹೋಗೋದು. ಇಲ್ಲಿ ನೋಡ್ರಲ್ಲ ಹೆಂಗೆ ಮಾಡ್ತಾರೆ ಅನ್ನೋದು ಕರೆಕ್ಟ ದೀಡ್ ಪುಟ್ಟಿನ ಮಾಪು ಐತಿ. ನಮ್ಮ ಗಣಿಗೆ ಹೆಂಗೆ ಹೆಂಗೆ ಅದಾವಲ್ಲ ಆ ಥರ ತಕ್ಕಂಗೆ ತೋಳಾಕತ್ತಾರು. ಹಾಕಿಸಿಂದ ಅದರ ಕ್ಲೀರ ಮಣ್ಣು ಮುಚ್ತಾರ, ಏನೂ ಪ್ರಾಬ್ಲಮ್ ಇಲ್ಲರಿ. ನೋಡ್ರಿ ಒತ್ತಿ ಈ ರೀತಿ ಮಾಡ್ಕೊತ ಹೋದ್ರೆ ಯಾಕೆ ಉಸ್ಗುಣಿ ಹೋಗ್ತಾವ್ರಿ? ಒಂದು ಉಸ್ಗುಣಿ ಹೋಗೋದಿಲ್ಲ. ಏನು ಆದ್ರೆ ಒಂದೆರಡು ಹೋಗ್ಬೋದು. ನಾ ಹೇಳ್ತೇನೆ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ಏನು ಹಂಡ್ರೆಡ್ ಪರ್ಸೆಂಟು ಆಗೋಲ್ಲ. ಆದರೆ ಈ ರೀತಿ ಪ್ರೊಸೀಜರ್ ಮಾಡ್ಕೊಂಡ್ವಿ ಅಂದ್ರೆ ತರು ನಾವು ಯಾಕೆ ಮಾಡ್ಕೋಬಾರ್ದು ಮನ್ಯಾಗ? ಒಂದು ತರುಕ ಮೂರು ರೂಪಾಯಿ ಅದಾವೆ, ಎರಡು ರೂಪಾಯಿ ಅದಾವೆ, ಒಂದು ರೂಪಾಯಿ ಎಪ್ಪತ್ತು ಪೈಸೆ ಅದಾವು. ಒಂದೊಂದು ಎಕರೆಗೆ ಮಾಡ್ಬೇಕಾದ್ರೆ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಬರ್ತೈತೆ ರೀ. ಈಗ ಬರೀ ತಂದಂಥ ನಾ ಒಂದು ಟನ್ ಬೀಜನ್ಯಾಗ ಅರ್ಧ ಎಕರೆ ಒಂದು ಲಾವಣಿ ಮಾಡೇನಿ. ಈಗ ಇವನು ತರು ಮಾಡ್ಕೊಂಡು ಇವು ಕಮ್ಸೆ ಕಮ್ಮ ಎರಡು ಸಾವಿರದ ಎಂಟುನೂರ ಐವತ್ತು ತರು ಮಾಡೀನಿ ರೀ. ಅದ್ರಾಗ ಒಂದು ಮ್ಯಾಲಿಂದ ಐವತ್ತು ಹೋಗಲಿ, ದೀಡ್ಸೆ ಹೋಗಲಿ ನಾಟಲ್ದಂತದ. ಆದ್ರೆ ಉಳ್ದುದ್ದೆಲ್ಲ ಫಸ್ಟ್ ಕ್ಲಾಸ್ ನಾಟಿ ಬಂದವ್ರಿ. ಈ ರೀತಿ ನಾವು ಹಚ್ಕೊಂಡ್ವಿ ಅಂದ್ರೆ ನಮ್ಮದು ಕ್ಲಿಯರ್ ಆಗ್ತೈತಿ. ಎಲ್ಲ ಆದ ಬಳಿಕ ಒಂದು ಸಲ ತೋರಿಸ್ತೇನೆ ರೀ ನಿಮಗೆ. ಈಗ ತೋರ್ಸಾತ ನೋಟದ. ಈಗ ಪೈಲ ನಾ ತರು ತಂದಿನಿ, ತರು ಕಮ್ಮಿ ಬಿದ್ದದ್ದು ಎರಡು ಸಾವಿರ ತರುವ ಒಂದು ರೂಪಾಯಿ ಎಪ್ಪತ್ತು ಪೈಸೆದಂಗೆ ತಂದನ್ರಿ. ಇವನ್ನೆಲ್ಲ ಹಚ್ಕೊಂಡು ಈಗ ಉಳ್ದಂಥ ತರುವ ಸಾವಿರದ ಐದುನೂರು ತರು ಬೇಕಾಗ್ಯಾವು. ಉಳ್ದದ್ದೇನು ಸಾವಿರ ಏನು ಅಲ್ಲಿ ಉಳ್ದವ್ರಲ್ಲೇ ಸಾವಿರ ಒಳಗೆ ಕಮ್ಸೆ ಕಮ್ ಉಳ್ದವು. ಅವನ್ನ ನಾನು ಹೊಯ್ಗುಣಿ ಅಂದ್ರೆ ಪೈಲ ನಾಟಿ ಮಾಡಿದ ಹೊಲದಾಗ ಅಚಾನಕ್ ಹೋದಲ್ಲೆಲ್ಲ ಅವನ್ನ ಹಚ್ಕೋತನ್ರಿ. ಈ ರೀತಿ ನೀವು ಮಾಡ್ಕೊಡ್ರಿ. ಆಯ್ತು ರೀ ರೈತ ಬಂದವ್ರೆ. ಈಗಂತೂ ನರ್ಸರಿಯಿಂದ ತಂದ ತರುವ ಹೊಲದಾಗ ಮಾಡ್ಕೊಂಡಂಥ ತರುವಿಗೆ ಏನು ಡಿಫ್ರೆಂಟ್ ಐತಿ, ನಾವು ಹೆಂಗೆ ಹೆಂಗೆ ನಾಟಿ ಮಾಡಿದ್ವಿ ಅನ್ನೋದು ಕ್ಲಿಯರಾಗಿ ನೋಡ್ರಿ ನೀವು. ನನಗಂತೂ ಇಷ್ಟು ಖುಷಿ ಆಗ್ತೈತ್ರಿ. ನಾ ಮಾಡ್ಬೇಕಂತ ಮಾಡೀನಿ, ಫಸ್ಟ್ ಕ್ಲಾಸ್ ತರು ನಾಟಿಯಾಗಿ ಬಂದಿದ್ದು ನಾ ತೆಗೆದು ಹಚ್ಚೇನ್ರಿ. ನೀವೆಲ್ಲ ನೋಡ್ಕೊಳತ್ತೀರಿ. ಇದೇ ರೀತಿ ನೀವು ಮಾಡ್ಕೊಳ್ರಿ ಮತ್ತು ಸರಿಯಾಗಿ ಮೇಂಟೆನೆನ್ಸ್ ಮಾಡ್ಕೋರಿ. ಒಂದು ಎಕರೆಗೆ ಕಮ್ಸೆ ಕಮ್ಮ ಏಳು ಸಾವಿರ ತರು ಹೊತ್ತಾವ್ರಿ. ಅರ್ಧ ಎಕರೆ ಮೂರು ಸಾವಿರದ ಐದುನೂರು ಕರೆಕ್ಟಾಗಿ ಕುಂಡ್ತಾವ್ರಿ. ಈ ರೀತಿ ನಾವು ಸರಿಯಾಗಿ ಕುಂಡಿಸ್ಕೊಂಡ್ವಿ ಅಂದ್ರೆ ಮುಂದೆ ನಾವು ಇಳುವರಿ ಆಸೆ ಪಡ್ಬೋದು ರೀ. ನಾವು ಅಲ್ಲಿ ಬಿಟ್ಟು ಇಲ್ಲಿ ಬಿಟ್ಟು ಕಾರ್ನರಾಗ ಬಿಟ್ಟು ಒಡ್ಡಿಗೆ ಬಿಟ್ಟು ಕವಲಿ ಬಿಟ್ಟು ನೀರು ಹಾಸು ಕವಲಿ ಬಿಟ್ಟು ಅಂತ ಎಲ್ಲರೂ ಬಿಟ್ಕೊಂಡ್ವಿ ಅಂದ್ರೆ ನಾವು ಎಷ್ಟು ತರು ಕಮ್ಮಿ ಹಚ್ತೇವಲ್ಲ ಅಷ್ಟು ನಮಗೆ ಇಳುವರಿ ಕಮ್ಮಿ ಬರ್ತೈತೆ ರೀ. ಮೂರು ಸಾವಿರದ ಐದುನೂರು ತರು ಕುಂಡ್ಬೇಕಂದ್ರೆ ಮೂರು ಸಾವಿರದ ಐದುನೂರು ತರು ಕುಂಡಬೇಕ್ರಿ. ಮೂರು ಸಾವಿರದ ಐದುನೂರು ತರು ಕೂತಾಗ ಅವನ್ನ ಸರಿಯಾಗಿ ನಾವು ಬೆಳೆಸ್ಕೊಂಬಂದು ಎಂಟ ಹತ್ತ ಎಂಟ ಹತ್ತ ನಾವು ಎಲ್ಲಾರ ಮರಿಗಳು ಕಾಕೊಂಡು ಜರ ಹೋದ್ರೆ ಎಕರೆಗೆ ಎಂಬತ್ತು ಟನ್ ಗುರಿ ಮುಟ್ಟಬಹುದ್ರಿ ರೈತ ಬಾಂಧವ್ರೆ.
ಆಯ್ತು ರೀ, ನಾ ಇದನ್ನ ಹಿಂಗೆ ಮಾಡ್ಕೋತ ಬರ್ತೇನೆ ರೀ. ಇದನ್ನ ಸ್ಟೆಪ್ ಬೈ ಸ್ಟೆಪ್ ಹಾಕ್ತಾ ಇರ್ತೇನೆ. ಇದ್ರ ಬಗ್ಗೆ ನೋಡ್ಕೋತೀರಿ. ಹೊಲದಾಗ ತರವು ಮಾಡಿದ ಹೆಂಗೆ ಬಂದು, ನರ್ಸರಿಂದ ತಂದ ತರು ಹೆಂಗೆ ಬಂದು ಅನ್ನೋದು ನಾನು ಇದನ್ನ ಪಾರ್ಟ್ ವೈಸ್ ತೋರಿಸ್ತಾ ಇರ್ತೇನೆ ರೀ. ನೀವು ನೋಡ್ತಾ ಇರ್ರಿ, ನೀವು ಈ ರೀತಿ ಮಾಡ್ಕೊಡ್ರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತೇನೆ ರೀ. ವಿಡಿಯೋ ಇಷ್ಟ ಆಗಿತ್ತು ಅಂತಾರೆ ನೀವು ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ನಿಮ್ಮ ಗೆಳೆಯರಿಗೆ ತಿಳಿಸ್ರಿ. ಮತ್ತು ನಾ ಹಾಕುವಂಥ video Wali village life Kannada vlog ನೋಡ್ತಾ ಇರ್ರಿ ಅಂತ ಹೇಳಿ ವಿಡಿಯೋ ಮುಗಿಸ್ತೇನೆ ರೀ. ಜೈ ಹಿಂದ್.